ನಮ್ಮ ಟೀಮ್ ಬಗ್ಗೆ ಹೇಳೋದಾದರೆ ನನಗೆ ಚಂದ್ರಜಿತ್ ಅವರು ಫಸ್ಟ್ ಡೇಯಿಂದ ನಮ್ಮ ಮನೆಗೆ ಬಂದು ನನಗೆ ಈ ಸ್ಟೋರಿ ಹೇಳಿದಾಗಿಂದ ನನ್ನ ಚಾಲೆಂಜಿಂಗ್ ಏನು ಅಂದರೆ ನಾನು ಪಂಚತಂತ್ರದಲ್ಲಿ ತುಂಬ ಹೈಪರ್ ಆ್ಯಕ್ಟಿವ್ ಪರ್ಫಾರ್ಮೆನ್ಸ್ ಮಾಡಿದ್ದೆ ಸೊ ನನ್ನ ಐ ವಾಸ್ ಲುಕಿಂಗ್ ಫಾರ್ ಸಮ್ಥಿಂಗ್ ವೆರಿ ಸೀರಿಯಸ್ ರೋಲ್ ಸೆಟಲ್ ಆಗಿ ಏನು ಜಾಸ್ತಿ ಚಾಲೆಂಜಿಂಗ್ ಆಗಿದೆ ಅಂದರೆ ಕಣ್ಣಲ್ಲೇ ಪರ್ಫಾಮ್ ಮಾಡೋದಿದೆಯಲ್ಲ ತುಂಬ ಕಷ್ಟ ಸೊ ನಾನು ಅದನ್ನು ಆ ಥರದ್ದು ನೋಡ್ತಾ ಇದ್ದೆ ಸೊ ಅವಾಗ ಬಂದಿದ್ದು ಈ ಸಿನಿಮಾ ಸೊ ಅವತ್ತಿಂದ ಮನಸ್ಪೂರ್ವಕವಾಗಿ ಇಷ್ಟಪಟ್ಟು ಈ ಸಿನಿಮಾ ಮಾಡಿದೆ ಇವತ್ತೂ ಅಷ್ಟೇ ನನ್ನ ಕಳೆದ ಎರಡು ವರ್ಷ ಆಯ್ತಲ್ಲ ಎರಡು ವರ್ಷ ಹೆಂಗೆ ಕಳೀತು ಅಂತ ನನಗೆ ಗೊತ್ತಾಗಿಲ್ಲ ಅದು ಬಿಟ್ಟರೆ ಐ ಆಲ್ವೇಸ್ ತುಂಬ ನಾನು ರಕ್ಷಿತ್ ಸರ್ ಮುಂದೆ ಹೇಳೋಕ್ಕಾಗಲ್ಲ ಬಟ್ ರಕ್ಷಿತ್ ಥ್ಯಾಂಕ್ ಯು ಸೋ ಮಚ್ ಇಂಡಸ್ಟ್ರಿ ಯೂಶ್ವಲಿ ತುಂಬ ನೋಡಿ ಮಾಡಿ ತಗೋತಾರೆ ಸೊ ಹಿ ವಾಸ್ ದ ಒನ್ ಪೊಟೆನ್ಷಿಯಲ್ ನೋಡಿ ಟ್ಯಾಲೆಂಟ್ ನೋಡಿ ತಗೊಳ್ಳೋರು ಅಲ್ಲಿ ಕೆಲವರಲ್ಲಿ ಇವರೊಬ್ಬರು ಸೊ ನಾನು ರಕ್ಷಿತ್ ಅವ್ರಿಗೆ ಹೇಳಿದ್ದೆ ಫಸ್ಟ್ ಅವರು ನನ್ನ ತಗೊಂಡಾಗ ನಾನು ಮೆಸೇಜ್ ಹಾಕಿದೆ ಏನು ಮೆಸೇಜ್ ಹಾಕಿದೆ ನಾನು ದಟ್ ಯು ವಿಲ್ ನೆವರ್ ಯು ವಿಲ್ ನೆವರ್ ರಿಗ್ರೆಟ್ ಮೈ ಪರ್ಫಾರ್ಮೆನ್ಸ್ ಅಂತ ನೋ ನಾನು ಅವರು ಅವ್ರಿಗೆ ನಾಪೆ ಇಟ್ಕೊಂಡಿದಾರೆ ಅಂತ ಕೇಳತ್ತೀನಿ ಅವ್ರನ್ನ ನೋಡಿದೆ ಅಷ್ಟೆ ಸೊ ಐ ಹೋಪ್ ನನ್ನ ಅದನ್ನು ಕೊಟ್ಟಿದ್ದೀನಿ ಅಂತ ಇನ್ನು ಚಂದ್ರಜಿತ್ ಅವರು ಹೇಳಿದಾಗೆ ಡೇ ಅದನ್ನು ಇಡೀ ಸಿನಿಮಾ ಅವರು ಎಲ್ಲದಕ್ಕೂ ಇನ್ವಾಲ್ವ್ ಆಗ್ತಾಯಿದ್ರು ಎಲ್ಲದಕ್ಕೂ ತಲೆ ಕೆಟ್ಟಿಸ್ಕೊಳ್ತಾಯಿದ್ರು ಕಾಸ್ಟ್ಯೂಮಿಂದ ಹಿಡಿದು ಪ್ರತಿಯೊಂದನ್ನು ಅಂದರೆ ಓಡಾಡ್ಕೊಂಡು ಓಡಾಡ್ಕೊಂಡು ಚಿಕ್ಕ ಮಗು ಆಟ ಮಾಡಿ ತೊಗೊಳತ್ತಲ್ಲ ಆ ಥರ ಎಲ್ಲರ ಹತ್ರ ತೊಗೊಳ್ತಾಯಿದ್ರು ಅದು ಬಿಟ್ಟರೆ ಈ ಸಿನಿಮಾದ ಟ್ರೂ ಹೀರೋ ಹೀರೋಯಿನ್ ಅಥವಾ ಪ್ರೊಟಾಗನಿಸ್ಟ್ ನೀವೇನು ಹೇಳ್ತೀರಾ ಈ ಸಿನಿಮಾ ಪ್ರತಿಯೊಬ್ಬರಿಗೂ ಗೊತ್ತು ನಿಜವಾದ ಹಕ್ಕು ನಿಜವಾದ ಇದೆಲ್ಲ ಕೊಡ್ತಾರೋ ನೀವು ಕಾಂಪ್ಲಿಮೆಂಟ್ಸ್ ಅದು ನಿಜವಾಗ್ಲೂ ರೈಟ್ಸ್ ಇರೋದು ಸಿನಿಮಾಟೋಗ್ರಫರ್ಗೆ ಮತ್ತು ಮ್ಯೂಸಿಕ್ ಡೈರೆಕ್ಟರ್ಗೆ ಅದೆಲ್ಲರಿಗೂ ಗೊತ್ತಿಲ್ಲ ನಮಗೆಲ್ಲ ಹೇಗೆ ಅಂದರೆ ಆಕ್ಟರ್ಸ್ಗೆ ಡೈರೆಕ್ಟರ್ ನಿಂತ್ಕೊಂಡು ಎಲ್ಲ ಹೇಳ್ಕೊಡ್ತಾ ಇದ್ರಿ ನೀಷ್ಟು ಇಷ್ಟ ಅಂತ ಸೊ ನಮಗೆ ಗೊತ್ತಿತ್ತು ನಮ್ಗೆ ಇಷ್ಟೇ ಲಿಮಿಟ್ಸ್ ಇಷ್ಟೆಲ್ಲ ಮಾಡ್ಬೇಕಂತ ಬಟ್ ಒಬ್ಬ ಡೈರೆಕ್ಟರ್ ವಿಷನ್ನ ಮ್ಯಾಚ್ ಮಾಡಿ ಆ ವೇವ್ಲೆಂತಿಗೆ ಅದನ್ನು ಅವ್ರ ತಲೆಯಲ್ಲಿರೋದನ್ನು ಆಚೆ ಎಕ್ಸಿಕ್ಯೂಟ್ ಮಾಡೋದಿದೆಯಲ್ಲ ಅದು ಅದಕ್ಕೆ ಸಿನಿಮಾಟೋಗ್ರಫರ್ ಮತ್ತು ಮ್ಯೂಸಿಕ್ ಡೈರೆಕ್ಟರ್ದು ತುಂಬ ಸಾಕ್ಬೇಕಾಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಶ್ರೀವತ್ ಸಿಂಗ್ ಸರ್ ಅಂಡ್ ಗಗನ್ ಸರ್ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ರಕ್ಷಿತ್ ಅವ್ರು ಯಾವುದೋ ಸೆಟ್ಟಿಗೆ ಬರ್ತಾ ಇರಲಿಲ್ಲ ಅವ್ರು ಇನ್ನೋಲೇ ಆಗೋಲ್ಲ ಯಾವಾಗಲೂ ಒಂದು ಎರಡು ಸಲ ಬಂದು ಹೋದರು ಅಷ್ಟೇ ಬಟ್ ಸೆಟ್ಟಲ್ಲಿ ಯಾರಿಗೂ ಏನೋ ತೊಂದರೆ ಇಲ್ಲದೆ ಯಾವಾಗಲೂ ಡೈಲಿ ಬಂದು ನೋಡ್ಕೊಳ್ತಾ ಇದ್ದಿದ್ದು ಶ್ರೀನೇಶ್ ಅವರು ನಮ್ಮ ಸಿ ಇ ಒ ಸೊ ಥ್ಯಾಂಕ್ ಯು ಸೋ ಮಚ್ ಹಾಗೆ ನನ್ನ ಕೋಸ್ಟಾಸ್ಗೂ ಥ್ಯಾಂಕ್ಸ್ ಅ ಲಾಟ್ ತುಂಬ ಸೆಲ್ಫ್ಲೆಸ್ ಆಗಿ ನನ್ನ ಜೊತೆ ಪರ್ಫಾರ್ಮ್ ಮಾಡಿದ್ದಕ್ಕೆ ಇಬ್ಬರಿಗೂ ಆಮೇಲೆ ಎಡಿಟರ್ ರಕ್ಷಿತ್ ಸೊ ಅಲ್ಲ ನಿಮಗೂ ಹೇಳಿದಾರ ಅವರು ಹೊಗಳಿ ಅಂತ ಓಕೆ ಸೊ ಅಷ್ಟೇ ಸೊ ಸಿನ್ಮಾ ನೋಡಿ ಹಿಂಗೆ ಸಪೋರ್ಟ್ ಮಾಡ್ತೇವೆ ರೀ ಈ ಥರ ಪೊಟೆನ್ಷಿಯಲ್ ಆ್ಯಕ್ಟರ್ಸ್ಗೆ ಪೊಟೆನ್ಷಿಯಲ್ ರೈಟರ್ಸ್ಗೆ ಇನ್ನೊಂದು ಹೇಳಬೇಕಂತಿದ್ದೆ ಏನಂದರೆ ಇಂಡಸ್ಟ್ರೀಲಿ ನಾನು ನೋಡಿದ್ದು ರೈಟರ್ಸ್ಗೆ ಈ ಸಿನಿಮಾ ನೋಡಿದ್ಮೇಲೆ ಎಲ್ರಿಗೂ ಅನಿಸೋದು ಏನಂತಂದರೆ ರೈಟರ್ಸ್ಗೆ ತುಂಬ ಪ್ರಾಮುಖ್ಯತೆ ಕೊಡಬೇಕು ಪ್ರತಿಯೊಬ್ಬರೂ ಅವಾಗ ಆವಾಗಲೇ ಈ ಥರ ಸಿನಿಮಾಗಳು ನೋಡೋಕ್ಕೆ ಸಾಧ್ಯ ಕನ್ನಡ ಫಿಲ್ಮ್ ಇಂಡಸ್ಟ್ರೀಲಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ